ನೀವು ಸುಂದರವಾದ ಮನೆ ಕಟ್ತಾ ಇದ್ದು ಆ ಮನೆಗೆ ಆಕರ್ಷಕ ಫರ್ನಿಚರ್ಗಳನ್ನು ಹುಡುಕ್ತಾ ಇದ್ದೀರಾ? ಹಾಗಿದ್ರೆ ನೀವು ಈ ಫರ್ನಿಚರ್ ಅಂಗಡಿಗೆ ಒಮ್ಮೆ ಭೇಟಿ ನೀಡಲೇಬೇಕು. ಇಲ್ಲಿ ಗುಣಮಟ್ಟದ ಅತ್ಯಾಕರ್ಷಕ ಫರ್ನಿಚರ್ಗಳು ಕೈಗೆಟಕುವ ದರದಲ್ಲಿ ಸಿಗ್ತಾ ಇದ್ದು ಗ್ರಾಹಕರನ್ನ ಆಕರ್ಷಿಸುತ್ತಿದೆ. ಹಾಗಿದ್ರೆ ಯಾವುದು ಆ ಫರ್ನಿಚರ್ ಅಂಗಡಿ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಹಕರ ಅನುಕೂಲ, ಅಪೇಕ್ಷೆಗೆ ತಕ್ಕಂತೆ ಫರ್ನಿಚರ್ ತಯಾರಿ. davanagere ಯ ರಿಂಗ್ ರಸ್ತೆಯಲ್ಲಿರುವ ಆದಿಶಕ್ತಿ ಫರ್ನಿಚರ್. ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಯ್ದ ಫರ್ನಿಚರ್ಗಳ ಮೇಲೆ ಭಾರಿ ರಿಯಾಯಿತಿ. ಕಣ್ಣಿಗೆ ಆನಂದ, ಮನಸ್ಸಿಗೆ ಮುದ ನೀಡುವ ಸೋಫಾ ಸೆಟ್ಗಳು, ಡೈನಿಂಗ್ ಟೇಬಲ್ಗಳು, ಕಾಟ್ಗಳು, ಮ್ಯಾಟ್ರೆಸ್ಗಳು, ದಿವಾನ್ಗಳು, ವಾರ್ಡ್ರೋಬ್ಗಳು, ಆಫೀಸ್ ಟೇಬಲ್ಗಳು, ಕಂಪ್ಯೂಟರ್ ಟೇಬಲ್ಗಳು, ವುಡನ್ ಸೋಫಾಗಳು ಇವೆಲ್ಲವೂ ಕೂಡ ಒಂದೇ ಸೂರಿನಡಿ ಕೈಗೆಟುಕುವ ದರದಲ್ಲಿ ದೊರೆಯಲಿವೆ. ಹೌದು, davanagere ಯ ರಿಂಗ್ ರಸ್ತೆಯಲ್ಲಿರುವ ಆದಿಶಕ್ತಿ ಫರ್ನಿಚರ್ ಶೋರೂಮ್ ಸ್ವತಃ ಮ್ಯಾನುಫ್ಯಾಕ್ಚರ್ ಹೊಂದಿದ್ದು, ಕಳೆದ ಎರಡು ವರ್ಷಗಳಿಂದ ಗ್ರಾಹಕರಿಗೆ ಕಸ್ಟಮೈಸ್ಡ್ ಫರ್ನಿಚರ್ಗಳನ್ನು ನೀಡುವ ಮೂಲಕ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಾ ಬರುತ್ತಿದೆ. ಮನೆಗೆ ಅಥವಾ ಆಫೀಸ್ಗಳಿಗೆ ಬೇಕಾದ ಎಲ್ಲ ರೀತಿಯ ಫರ್ನಿಚರ್ಗಳು ಒಂದೇ ಸೂರಿನಡಿ ದೊರೆಯಲಿವೆ. ಆದಿಶಕ್ತಿ ಫರ್ನಿಚರ್ ಶೋರೂಮ್ನಲ್ಲಿ ಗ್ರಾಹಕರ ಎದುರೇ ಸೋಫಾ ರೆಡಿ ಮಾಡಿಕೊಡುವುದರ ಜೊತೆಗೆ ಮನೆಗೆ ಹೊಂದಿಕೊಳ್ಳುವ ರೀತಿಯಲ್ಲಿ ಕಸ್ಟಮೈಸ್ ಮಾಡಿ ಕೊಡಲಾಗುತ್ತದೆ.
ನಿಮ್ಮ ಮನೆಗೆ ಹೊಸ ಮನೆ ಕಟ್ಟಿರ್ತೀರ, ಇಲ್ಲ ಫರ್ನಿಚರ್ ಭಾಳ ದಿನದಿಂದ ತೊಗೊಬೇಕು ಅಂತಿರ್ತೀರ. ನೀವು ನಿಮ್ಮ ಮನೆಗೆ ಯಾವುದೇ ಥರ ಸೋಫಾ ಫರ್ನಿಚರ್, ಯಾವ ಏನೇ ಫರ್ನಿಚರ್, ಯಾವುದೇ ಥರ ಫರ್ನಿಚರ್ ಬೇಕಂದರೆ ನೀವು ಆದಿಶಕ್ತಿ ಫರ್ನಿಚರ್ ವಿಸಿಟ್ ಮಾಡಿ. ನಮ್ಮ ಹತ್ರ ಏನೇನು ಸಿಗುತ್ತೆ ಅಂದರೆ ಸೋಫಾ, ಡೈನಿಂಗ್ ಟೇಬಲ್, ಕಾಟು, ಮ್ಯಾಟ್ರಸ್ಸು, ದಿವಾನು, ವಾರ್ಡ್ರೋಬ್ಸು, ಕಂಪ್ಯೂಟರ್ ಟೇಬಲು, ಆಫೀಸ್ ಚೇರ್ಸು, ಈ ಥರ ಇನ್ನೂ ಸುಮಾರು ಐಟಮ್ ನಮ್ಮ ಹತ್ರ ಸಿಗುತ್ತೆ. ನೀವು ನಮ್ಮ ಹತ್ರನೇ ಫರ್ನಿಚರ್ ತಗೊಳ್ಳಿ ಅಂತ ನಾವು ಪ್ರಿಫರೆನ್ಸ್ ಮಾಡ್ತೀವಿ. ಯಾಕೆ ಅಂತ ಕೇಳಿ, ನಮ್ಮದು first of all own manufacturing ಇದೆ. ನಮ್ಮದೇ ಸ್ವಲ್ಪ ಸ್ವಂತ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇರೋದ್ರಿಂದ ಕಸ್ಟಮರ್ಗೆ ಕ್ವಾಲಿಟಿ, ಯಾವ ಕ್ವಾಲಿಟಿ ಬೇಕೋ ಆ ಕ್ವಾಲಿಟಿಲಿ ಫರ್ನಿಚರ್ ನಾವು ಮಾಡಿಕೊಡ್ತೀವಿ. ಇನ್ನೊಂದು ನಮ್ಮದು ಸ್ಪೆಷಾಲಿಟಿ ಏನಂದರೆ, ನೀವು ಫರ್ನಿಚರು ನೀವು ಬೇರೆ ಅಂಗಡಿಗಳಿಗೆ ಹೋದಾಗ ಹೊರಗಿಂದ ಔಟ್ಲುಕ್ ನೋಡಿರ್ತೀರ, ನೀವು ನಮ್ಮ ಶೋರೂಮಿಗೆ ಬಂದರೆ ನೀವು ಒಳಗಿಂದ ಸೋಫಾ ನಾನು ತೋರಿಸಿ ನಿಮ್ಮ ಎದುರುಗಡೆ ನಾನು ಸೋಫಾ ರೆಡಿ ಮಾಡಿಸ್ಕೊಡ್ತೀನಿ. ಮತ್ತು ಕಸ್ಟಮೈಸು ಯಾವುದೇ ಥರ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ನಿಮ್ಗೆ ಯಾವುದೇ ಥರ ಕಸ್ಟಮೈಸ್ ಬೇಕಂದ್ರೆ ನಾವು ಮಾಡಿಕೊಡ್ತೀವಿ. ಇವಾಗ ಉದಾಹರಣೆ, ಕೆಲವು ಮನೆಗಳಲ್ಲಿ ಸೈಜು ಹೆಚ್ಚು ಕಡಿಮೆ ಇರ್ತದೆ. ಸೈಜ್ ವೈಸು ನಾವೇ ಬಂದುಬಿಟ್ಟು ಮೆಜರ್ಮೆಂಟ್ ತೊಗೊಂಡ್ಬಿಟ್ಟು ನಿಮ್ಮ ಮನೆಗೆ ತಕ್ಕನಂಗೆ ಸೆಟ್ ಆಗೋ ಥರ ಕಸ್ಟಮೈಸ್ ಮಾಡಿಕೊಡ್ತೀವಿ. ಸೈಜ್ ಕಸ್ಟಮೈಸು ನಿಮ್ಮ ಮನೆಯಿಂದ ಎಲ್ಲಿಂದ ಎಲ್ಲಿವರೆಗೂ ಸೋಫಾ ಕೂರಬೇಕು ಅದೇ ಥರ ಮಾಡಿಕೊಡ್ತೀವಿ. ಮತ್ತು ಕಲರ್ ಕಸ್ಟಮೈಸೇಷನ್ನು, ಈಗ ಬರ್ತೀರ ಅಂಗಡಿಗೆ, ಸೋಫಾಗಳು ನಮ್ಮ ಅಂಗಡೀಲಿ ಇರುತ್ತೆ, ಅದು ಒಂದು ಕಲರ್ ಇರುತ್ತೆ, ಆ ಕಲರ್ ನಿಮಗೆ ಇಷ್ಟ ಆಗಲ್ಲ. ನಿಮ್ಗೆ ಯಾವ ಕಲರ್ ಬೇಕು, ನಿಮ್ಗೆ ಇಷ್ಟವಾದ ಕಲರಲ್ಲಿ ನಾವು ಮಾಡ್ಕೊಡ್ತೀವಿ ಫರ್ನಿಚರ್ನ. ಮತ್ತು ಇನ್ನೊಂದು ಏನು ಹೇಳ್ಬೇಕಂತಂದರೆ ಡೆನ್ಸಿಟಿ, ಸೋಫಾದಲ್ಲಿ ಮೇಯ್ನ್ ಬಂದ್ಬಿಟ್ಟು ಡೆನ್ಸಿಟಿ ಫರ್ನಿಚರ್ದು. ಮತ್ತು ಫೋಮು, ಫೋಮಲ್ಲೂ ಅಷ್ಟೇ ನಿಮ್ಗೆ ಯಾವ ಕಂಪ್ನಿ ಫೋಮ್ ಬೇಕು. ಈಗ ಡೂರೋಫ್ಲೆಕ್ಸ್, ಕೆಲವರಿಗೆ ಡೂರೋಫ್ಲೆಕ್ಸ್ ಬೇಕು, ನಿಮಗೆ ಡೂರೋಫ್ಲೆಕ್ಸ್ ಹಾಕೊಡ್ತೀವಿ ನಾವು. ರೆಗ್ಯುಲರ್ ಡೂರೋಫ್ಲೆಕ್ಸೇ ಹಾಕೋದು. ಮತ್ತು ಬೇರೆ ಕಂಪ್ನಿ ಕೆಲವ್ರು ನಂಗಿಲ್ಲ ಕುಲ್ಲಾನ್ ಫೋಮ್ ಬೇಕು, ಕುಲ್ಲಾನ್ ಹಾಕ್ಕೊಡ್ತೀವಿ. ಸ್ಲಿಪ್ಪೆಲ್ ಫೋಮ್ ಬೇಕು, ಸ್ಲಿಪ್ಪೆಲ್ ಹಾಕ್ಕೊಡ್ತೀವಿ. ಆಮೇಲೆ ಡ್ಯಾವ್ ಡೆನ್ಸಿಟಿ, ನಿಮಗೆ ಕೆಲವ್ರಿಗೆ ಸಾಫ್ಟ್ ಇಷ್ಟ ಆಗುತ್ತೆ, ಕೆಲವ್ರಿಗೆ ಹಾರ್ಡ್ ಅಷ್ಟ ಆಗುತ್ತೆ, ಕೆಲವರಿಗೆ ಬಾಳಿಕೆ ಬರಬೇಕು ಅಂತಾರೆ. ಹಾಗೆ ಒಂದೊಂದು ಕಸ್ಟಮರ್ಗೂ ಒಂದೊಂದು ಥರ ಫೋಮು ಡೆನ್ಸಿಟಿ ಇದೆಲ್ಲ ಅವ್ರಿಗೆ ಕ್ವಾಲಿಟಿ ಕಂಫರ್ಟಬಲ್ಲು ಯಾವ ಥರ ಬೇಕೋ ಆ ಥರ ಮಾಡಿಕೊಡ್ತೀವಿ.
ಸುಂದರವಾದ ಮನೆಗೆ ಹೊಂದಿಕೊಳ್ಳುವ ರೀತಿಯಲ್ಲಿ ಅಂದವಾದ ಫರ್ನಿಚರ್ಗಳಿದ್ದರೆ ಮನೆಯ ಸೌಂದರ್ಯ ಮತ್ತಷ್ಟು ಹೆಚ್ಚಲಿದೆ. ಹಾಗಾಗಿ ಗ್ರಾಹಕರಿಗೆ ಇಷ್ಟವಾಗುವ ರೀತಿಯಲ್ಲಿ ಇಲ್ಲಿಯೇ ಸೋಫಾಗಳನ್ನು ರೆಡಿ ಮಾಡಿ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ಗ್ರಾಹಕರಿಗೆ ಇಷ್ಟವಾದ ಕಲರ್ಗಳು, ಅವರು ಹೇಳಿದ ಫೋಮ್ಗಳನ್ನು ಹಾಕಿ ಸೋಫಾಗಳನ್ನು ರೆಡಿ ಮಾಡಿ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸೋಫಾ ಹಾಗೂ ಕಾಟ್ಗಳ ಮೇಲೆ ಶೇಕಡ ಐವತ್ತರಷ್ಟು ರಿಯಾಯಿತಿ ನೀಡಲಾಗುತ್ತಿದೆ. ಇನ್ನು ಆದಿಶಕ್ತಿ ಫರ್ನಿಚರ್ನಲ್ಲಿ ಕೇರಳ ಟೀಕ್ ವುಡ್ ಸೋಫಾ ಸೆಟ್ಗಳು ದೊರೆಯುತ್ತಿದ್ದು ಗ್ರಾಹಕರನ್ನ ಆಕರ್ಷಿಸುತ್ತಿದೆ.
ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಹತ್ರ ವುಡನ್ ಸೋಫಾ ಸಿಗುತ್ತೆ. ವುಡನ್ ಸೋಫಾದಲ್ಲಿ ನಿಮಗೆ ಎಲ್ ಶೇಪ್ ಸಿಗುತ್ತೆ, ತ್ರೀ ಒನ್ ಒನ್ನು, ಸುಮಾರು ಆಪ್ಷನ್ಸ್ ಇದೆ ಅದರಲ್ಲೂ. ನೀವು ನಮ್ಮ ಹತ್ರ ಲೇಟೆಸ್ಟ್ ಡಿಸೈನ್ ಸಿಗುತ್ತೆ. ನಮ್ಮ ಹತ್ರ ಕೇರಳ ಟೀಕ್ ವುಡ್ಡಲ್ಲಿ ವುಡನ್ ಫರ್ನಿಚರ್ ಸಿಗುತ್ತೆ. ಆ ಡಿಸೈನ್ಗಳು ನೀವು ಒಂದ್ಸತಿ ನೋಡಿ, ಭಾಳ ಚೆನ್ನಾಗಿದೆ ಡಿಸೈನ್ಗಳು. ಮತ್ತು ಕಂಫರ್ಟು ಭಾಳ ಚೆನ್ನಾಗಿದೆ ಅದರಲ್ಲಿ. ನೀವು ರೆಗ್ಯುಲರ್ ಕುಷನ್ ಕೊಡಲ್ಲ ನಾವು ಅದರಲ್ಲಿ, ವಿತ್ ಪ್ಲೈವುಡ್ ಹಾಕ್ಬಿಟ್ಟು ನಿಮಗೆ ಈ ಕುಷನ್ ಸೋಫಾದಲ್ಲಿ ಏನು ಕಂಫರ್ಟ್ ಸಿಗುತ್ತೋ ಆ ಕಂಫರ್ಟು ನಮ್ಮ ಹತ್ರ ವುಡನ್ ಸೋಫಾದಲ್ಲಿ ಸಿಗುತ್ತೆ. ಅದು ಬಿಟ್ಟರೆ ಮತ್ತೆ ನಮ್ಮ ಹತ್ರ ಮ್ಯಾಟ್ರಸ್ಗಳು ಸಿಗುತ್ತೆ. ಮ್ಯಾಟ್ರಸ್ಗಳೆಲ್ಲ ನಿಮಗೆ ಹತ್ತು ವರ್ಷ ವಾರಂಟಿವರೆಗೂ ಸಿಗುತ್ತೆ. ನಿಮಗೆ ಬೇಸಿಕ್ಕಿಂದ ಹಿಡಿದು ನಿಮ್ಗೆ ಹೈ ಎಂಡ್ವರೆಗೂ ನಿಮಗೆ ಒಂದು ಲಕ್ಷ ಒಂದೂವರೆ ಲಕ್ಷವರೆಗೂ ಮ್ಯಾಟ್ರಸ್ಗಳು ನಮ್ಮ ಹತ್ರ ಸಿಗುತ್ತೆ. ಪೆಪ್ಸ್ ಕಂಪ್ನಿ ಸಿಗುತ್ತೆ ಸ್ಪೆಷಲ್ ನಮ್ಮ ಹತ್ರ.
ಕಂಪ್ನಿ ಟಾಪು ಸೇಲಿಂಗ್ ಕಂಪ್ನಿ ಇದೆ davanagere ಯಲ್ಲಿ, ಇಂಡಿಯಾದಲ್ಲಿ. ನೆಕ್ಸ್ಟು ನಿಮಗೆ ಡಿಸ್ಕೌಂಟ್ ಹೇಳ್ಬೇಕಂತಂದರೆ ನೋಡಿ, ನಮ್ಮ ಹತ್ರ ಥರ್ಡ್ ಪಾರ್ಟಿ ಯಾರೂ ಇಲ್ಲ. ನಾವು ಮ್ಯಾನುಫ್ಯಾಕ್ಚರರು, ಡೈರೆಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ, ಸೇಲ್ ಮಾಡ್ತೀವಿ. ಮತ್ತು ಯಾವುದೇ ಮಧ್ಯವರ್ತಿಗೂ ಅವಕಾಶ ಇರೋಲ್ಲ. ನೀವೇ ಬರಬೇಕು, ಸೋಫಾ ಸೆಲೆಕ್ಟ್ ಮಾಡಬೇಕು, ನಿಮ್ಮ ಎದುರುಗಡೆಗೆ ನಿಮಗೆ ಸೋಫಾ ಮಾಡ್ಕೊಡ್ತೀವಿ, ಫರ್ನಿಚರ್ ಎಲ್ಲ ಮಾಡ್ಕೊಡ್ತೀವಿ. ಹಂಗಾಗಿ ನಿಮಗೆ ಈ ಮಾರ್ಕೆಟಲ್ಲಿ ಏನು ನೀವು ರೇಟ್ಗಳೆಲ್ಲ ಕೇಳ್ಕೊಂಬರ್ತೀರಿ, ಕ್ವಾಲಿಟಿ ಹೆಂಗಿರ್ತದೆ ನನಗೆ ಗೊತ್ತಿರಲ್ಲ. ಬೇರೆ ಕಡೆ ಎಲ್ಲ ಕ್ವಾಲಿಟಿ ಕಮ್ಮಿ ಇರ್ತದೆ, ಲೋಕಲ್ ಬಿ ಗ್ರೇಡು ಮೆಟೀರಿಯಲ್ ಎಲ್ಲ ಯೂಸ್ ಮಾಡಿಬಿಟ್ಟು ಕಡಿಮೆ ಕೊಡ್ತಾರೆ, ಅದು ಗೊತ್ತಿಲ್ಲ. ನಿಮಗೆಲ್ಲ ನಿಮ್ಮ ಕಣ್ಣೆದುರಿಗೆ ಮೆಟೀರಿಯಲ್ ಎಲ್ಲ ತೋರಿಸ್ಬಿಟ್ಟು ನಾವು ಹಾಕ್ಕೊಡ್ತೀವಿ. ಮತ್ತು ವಾರಂಟಿ, ಸೋಫಾ ನಮ್ಮ ಹತ್ರ ತೊಗೊಂಡ್ರೆ ನಿಮಗೆ ಅಪ್ ಟು ಫೈವ್ ಇಯರ್ಸ್ವರೆಗೂ ನಿಮ್ಗೆ ವಾರಂಟಿ ಕೊಡ್ತೀವಿ. ಮತ್ತು ಐ ಐದು ವರ್ಷದವರೆಗೂ ಸೋಫಾ ಅದು ಏನೇ ಆದರೂ ನಿಮಗೆ ಸರ್ವೀಸು ಫ್ರೀ ಇರುತ್ತೆ. ನಾವೇ ಬಂದ್ಬಿಟ್ಟು ಅಲ್ಲೇ ಮನೇಲೇ ಮಾಡಿಕೊಡ್ತೀವಿ.
ಆದಿಶಕ್ತಿ ಫರ್ನಿಚರ್ ಕಳೆದ ಎರಡು ವರ್ಷಗಳಿಂದ ಗ್ರಾಹಕರಿಗೆ ಗುಣದ ಸೇವೆ ನೀಡುತ್ತಾ ಬರುತ್ತಿದೆ. ಹಾಗಿದ್ದರೆ ಇನ್ನೇಕೆ ತಡ, ಕೂಡಲೇ ಆದಿಶಕ್ತಿ ಫರ್ನಿಚರ್ ಶೋರೂಮ್ಗೆ ಭೇಟಿ ನೀಡಿ ನಿಮಗೆ ಇಷ್ಟವಾದ ಫರ್ನಿಚರ್ಗಳನ್ನು ತೆಗೆದುಕೊಂಡು ಮನೆಗೆ ಸೌಂದರ್ಯವನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳಿ.